ಅಂತ ಬಿಜೆಪಿ ಹೇಳ್ತಾ ಇದ್ದಾರೆ.
ಆ ಥರದ ಸನ್ನಿವೇಶ ಏನಿಲ್ಲ. ಗ್ಯಾರಂಟಿ ಯೋಜನೆಗಳು ಜಾರಿ ಆಗ್ತಾ ಇದ್ದಾವೆ, ಅವು ಮುಂದುವರಿತವೆ,
ಈಗ ಇದಕ್ಕೆ ಸರ್ ಬಾ
ಅಲ್ಲ, ಈಗ ದಲಿತ ಸಮಾವೇಶ ಮಾಡ್ತಾ ಇರುವಂಥದ್ದು ಎಲ್ಲಿಗೆ ಬಂತು ಏನು?
ಅವು ನಿರಂತರವಾಗಿ ನಡೆದೇ ನಡೆದು ಈಗ ಹೋಗ್ತಿರೋದು ಅದೇ ಸಮಾವೇಶ ಅಲ್ವಾ? ಅದಕ್ಕೆ ಯಾರ್ದಾದ್ರು
ಅಲ್ಲಲ್ಲ, ಅದಕ್ಕೆ ನಾವು ಒಂದ್ ಸ್ವಲ್ಪ ಅಪಸ್ವರ ಎಲ್ಲ ಇದೆ ಸರ್.
ಅಪಸ್ವರ ಏನೂ ಇಲ್ವೇ ಇಲ್ಲ. ಸಮಾವೇಶಗಳು ನಡೀತಾ ಇರ್ತವೆ, ರಾಜಕೀಯ ಪಕ್ಷದ ನಡೀತಾ ಇರ್ತವೆ, ಸಂಘಟನೆ ನಡೀತದೆ, ಸಮಾಜಗಳು ನಡೀತಾ ಇದ್ದಾವೆ. ನಿರಂತರವಾಗಿ ದಲಿತರ ಸಮಸ್ಯೆಗಳು ಇರೋ ತನಕ ಸಂಘಟನೆ ಹೋರಾಟಗಳು ಇದ್ದೇ ಇದೆ. ಅದು ಅಂಬೇಡ್ಕರ್ ಕೊಟ್ಟಂಥ ಮಂತ್ರ ಅದು. ಅದನ್ನು ಯಾರೂ ಬೇಡ ಅಂತ ಹೇಳೋಕ್ಕಾಗಲ್ಲ. ಒಂದು ಪಕ್ಷದ ವೇದಿಕೆಯಲ್ಲಿ ಮಾಡುವಾಗ ಎಲ್ಲರನ್ನು ವಿಶ್ವಾಸ ತಗೊಂಡು ಪಕ್ಷದ ಅಡಿನಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಉದ್ದೇಶ, ಒಳ್ಳೆ ಪರಿಣಾಮಕಾರಿಯಾಗಿ.
ಅಲ್ಲ, ಹೈಕಮಾಂಡ್ ಹೇಳಿ ಹೈಕಮಾಂಡ್ ಹೇಳಿದ್ರು ಕೂಡ ಇನ್ನೂ ತಣ್ಣಗಾಗಿಲ್ಲ ಅಂತ ಸರ್.
ಅಧಿಕಾರ ಹಸ್ತ ಹಸ್ತಾಂತರ ಅದು ಇದು ವಿಚಾರ ಸಂಬಂಧಪಟ್ಟ
ಈ ಅಡಿ ಹೈಕಮಾಂಡ್ ಏನು ಹೇಳಿ ತಣ್ಣಗೆ ಅಂತ ಏನಿಲ್ಲ, ಹೈಕಮಾಂಡ್ ಮಾಡಬೇಡಿ ಅಂತ ಹೇಳಿಲ್ಲಲ್ಲ,
ಇಲ್ಲ, ಅದಲ್ಲ ಸರ್, ಈ ನಾಯಕತ್ವ ಬದಲಾವಣೆ ಸಂಬಂಧ ಬದಲಾವಣೆಗೆ ಸಂಬಂಧಪಟ್ಟಾಗೆ
ಇಲ್ಲ, ಅದ್ರದ್ದಲ್ಲ ಸರ್. ಈಗ ಬಹಿರಂಗವಾಗಿ ನಾಯಕತ್ವ ನಾಯಕತ್ವ ಬದಲಾವಣೆಗೆ ಸಿ ಎಂ ಇದು ಆಗಲಿ ಬೇರೆ ಬೇರೆ ವಿಚಾರವಾಗಿ
ಹೇಳಿದ್ದಾರೆ ನಮ್ಮ ನಾಯಕರಾದಂಥ ಎ ಸಿ ಅಧ್ಯಕ್ಷ ಹೇಳಿದ್ದಾರೆ, ಯಾವ್ದಾದ್ರು ವಿಷಯಗಳು ಮಾತಾಡುವಾಗ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಅವು ಮುಜುಗರ ಉಂಟಾಗಬಾರ್ದು. ನಿಮ್ಮ ಅಭಿಪ್ರಾಯ ಹೇಳೋದಕ್ಕೆ ತಕರಾರಿಲ್ಲ, ಹೈಕಮಾಂಡ್ ಜೊತೆ ಬಂದು ಮಾತಾಡಿ, ಏನಾದ್ರು ನಿಮ್ಮ ಸಮಸ್ಯೆಗಳು ತೊಂದರೆ ಇದ್ದರೆ ಹೇಳಿ ಅಂತ ಹೇಳಿದ್ದಾರೆ.
ಅಲ್ಲ ಅಂದ್ರೆ
ಶಿಸ್ತನ್ನು ಕಾಪಾಡಿ
ಸರ್.
ಅಲ್ಲ, ಈ ವಿಚಾರ
ಈಗ ಇದು ಇದ್ರ
ಅವರು.
ಯಾಕೆ ಉದ್ಭವ ಆಗ್ತಿದೆ ಸರ್? ಅಂದ್ರೆ ಪದೇ ಪದೇ ನಾಯಕತ್ವ ಬದಲಾವಣೆ ವಿಚಾರ.
ಯಾವುದು
ಸಮಸ್ಯೆ ಯಾಕೆ ಉದ್ಭವ ಆಗ್ತದೆ?
ಇಲ್ಲಿ ನಾಯಕತ್ವ ಬದಲಾವಣೆ ಪ್ರಶ್ನೆ ಇಲ್ಲವೇ ಇಲ್ಲ. ನಾನು ಮಾತಾಡಿ ಇನ್ಯಾರೋ ಮಾತಾಡಿ ನಾಯಕತ್ವನ ತಿರ್ ನಿರ್ಧಾರ ಮಾಡೋಕ್ಕಾಗಲ್ಲ. ಈಗ ಆಲ್ರೆಡಿ ನಿರ್ಧಾರ ಆಗಿರೋದು ಹೈಕಮಾಂಡು. ಹೀಗಾಗಿ ಏನು ಮಾಡಬೇಕು ಅನ್ನೋದು ಹೈಕಮಾಂಡ್ ವ್ಯಾಪ್ತಿಗೆ ಬರೋದು. ಹಾಗಾಗಿ ನಾವು ಮಾತಾಡಬೇಕಾದ ಅಗತ್ಯ ಇಲ್ಲ.
ಅಲ್ಲ, ಇವರು ಸಿ ಎಂ ಅವ್ರು ದೇವರಾಜ ಅರಸ್ ಅವರ ಅವಧಿಗೆ ಸೈಡ್ ಹೊಡಿಬೇಕು ಅನ್ನೋಂಥದ್ದು ಒಂದಷ್ಟು ವಿಚಾರ ಇರುತ್ತೆ.
ಹಾಗೇನು ಮುಖ್ಯಮಂತ್ರಿ ಪದ ಅಥವಾ ಅಧಿಕಾರ ರೆಕಾರ್ಡ್ ಮುರಿಯೋಕೆ ಇರೋದು. ಅವಕಾಶ ಸಿಕ್ಕಿದಾಗ ರಾಜ್ಯದ ಅಭಿವೃದ್ಧಿ ಮಾಡಬೇಕು, ಜನಹಿತ ಕಾಪಾಡಬೇಕು, ಶೋಷಿತ ಸಮುದಾಯದ ರಕ್ಷಣೆ ಮತ್ತು ಅಭಿವೃದ್ಧಿ ಮಾಡಿಕೊಡ್ಬೇಕು.
ಸರ್ ಅಧಿಕಾರಕ್ಕೆ ಬಂದಾಗ ಒಂದ್ಸರಿ ದಲಿತ ಮುಖ್ಯಮಂತ್ರಿ ಒಂದು ವಿಚಾರ ಮುನ್ನೆಲೆಗೆ ಬರುತ್ತೆ, ಅದಾದ್ಮೇಲೆ ಮತ್ತೆ ತಣ್ಣಗಾಗತ್ತೆ ಸರ್. ಆ ವಿಚಾರವಾಗಿ ಗಟ್ಟಿಯಾಗಿ ಇದು ಆಗ್ತಾ ಇಲ್ಲ ಅಂತ
ನೋಡಿ, ದಲಿತರು ಇಡೀ ದೇಶದಲ್ಲಿ ಗಣನೀಯ ಪ್ರಮಾಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಸೆ ಕೂಡ ಅಧಿಕಾರದ ನಿರ್ಣಾಯಕ ಸ್ಥಳದಲ್ಲಿ ಇರಬೇಕು ನನ್ನ ಜನ ಅನ್ನೋದನ್ನ ಬಯಸಿದರು. ಅದು ಪಕ್ಷ ಮತ್ತು ಸೂಕ್ತ ಸಮಯದಲ್ಲಿ ಯಾವಾಗ ನಿರ್ಧಾರ ಮಾಡ್ತಾರೆ, ಜನರ ಆಶೀರ್ವಾದ ಸಿಗುತ್ತೆ, ಆ ಸಂದರ್ಭದಲ್ಲಿ ಆಗುತ್ತೆ.
ಈಗ ಪಿ ಯು ಸಿ ಎಕ್ಸಾಮ್ ಟೈಮಲ್ಲಿ ಹಿಜಾಬ್ನ ಹಾಕೊಳ್ಳೋಕೆ ಅವಕಾಶ ಕೊಡಬೇಕು ಅಂತ ಮತ್ತೆ ಮುಸ್ಲಿಂ ಸಂಘಟನೆಗಳು ಧ್ವನಿ ಎತ್ತುತ್ತಾ ಇರುವಂಥದ್ದು, ಸರ್ಕಾರದ ಮುಂದೆ ಆ ಪ್ರಸ್ತಾವನೆ ಕೂಡ ಇರುವಂಥದ್ದು.
ಅದು ನೋಡೋಣ, ಕಾನೂನು ಚೌಕಟ್ಟಲ್ಲಿ ಏನೇನಿದೆ, ಸಂವಿಧಾನದ ಅವಕಾಶಗಳು ಅದನ್ನೆಲ್ಲ ಪರಾಮರ್ಶಿಸಿ ಆಮೇಲೆ ತೀರ್ಮಾನ ಆಗುತ್ತೆ.
ಅಲ್ಲ, ಈಗ ಇನ್ನೊಂದು ಸರ್, ತೆಲಂಗ ತೆಲಂಗಾಣ ಮತ್ತೆ
ಆ
ಸರ್, ಈಗ ತೆಲಂಗಾಣ ತೆಲಂಗಾಣ ಮತ್ತು ಆಂಧ್ರ
ಸಿಂಧುತ್ವ
ಆ
ಪ್ರದೇಶದಲ್ಲಿ ರಂಜಾನ್ ಹಬ್ಬದ ನಿಮಿತ್ತ ರಂಜಾನ್ ಹಬ್ಬದ ನಿಮಿತ್ತ ತೆಲಂಗಾಣ ಮತ್ತೆ ಆಂಧ್ರ ಪ್ರದೇಶದಲ್ಲಿ ಮುಸ್ಲಿಂ ನೌಕರರ ಒನ್ ಅವರ್ ಕಡಿತ ಆಗಿದೆ.
ಸಿಂಧುತ್ವ ಪ್ರಮಾಣ ಪತ್ರ
ಅಂದ್ರೆ ನಾಲ್ಕು ಗಂಟೆಗೆ ಅದೇ ರೀತಿ ಪ್ರಸ್ತಾವನೆ ರಾಜ್ಯದಲ್ಲೂ ಇರಬೇಕು ಅನ್ನೋಂಥದ್ದು.
ಒನ್ ಅವರು
ನಾಲ್ಕು ಗಂಟೆವರೆಗೆ ಸರ್ಕಾರಿ ಅಧಿಕಾರಿಗಳಿಗೆ ನೌಕರಿ ಮಾಡೋಕೆ ಅವಕಾಶ ಅಲ್ಲಿಂದ ಬಿಡಬೇಕು ಅನ್ನೋಂಥದ್ದು.
ಆ ಪ್ರಸ್ತಾವನೆ ಸರ್ಕಾರದ ಮುಂದೆ ಇಲ್ಲ. ಈಗ ಶಾಪುರ ಸಾಬ್ರಾ ವಿಧ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಎಲ್ಲ ಇಡೀ ದಲಿತ ಸಂಘಟನೆಗಳು, ದಲಿತ ಸಮುದಾಯಗಳು ಅಂಬೇಡ್ಕರ್ ಮೂರ್ತಿ ಇಡೋಕ್ಕೆ ಜಾಗ ಕೊಡಿ ಅಂತ ಹೇಳಿ ಅವರು ಒತ್ತಾಯ ಮಾಡ್ತಾಯಿದ್ರು.
ಜರ ನಿಂದ್ರಿ ಸರ್.
ಅವರೆಲ್ಲ ಸಂತೋಷ. ನಿನ್ನೆ ಕ್ಯಾಬಿನೆಟಲ್ಲಿ ಅವರಿಗೆ ಅಂಬೇಡ್ಕರ್ ಮೂರ್ತಿ ಸ್ಥಾಪನೆ ಮಾಡೋಕ್ಕೆ ಸ್ಥಳನ ಅವಕಾಶ ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ಸಂತೋಷವಾಗಿ ಬಂದು ಇವತ್ತು ಸರ್
ಇಲ್ಲ ಇಲ್ಲ ಎಲ್ಲ ಇಲ್ಲಿ ಅದಾರ ಸರ್, ಭೇಟಿ ಆಗ್ಲಿಕ್ಕೆ ಬಂದಾರ. ಅದ್ರ ಸಲಕ್ಕೆ
ಇಲ್ಲ, ಈಗ ಅಲ್ಲಿ ಡಾಕ್ಟರ್ ಬಾ
ಇಲ್ಲ, ಇರ್ಲಿ ಇರ್ಲಿ.
ಕೃತಜ್ಞತೆ ಹೇಳ.
ಸರಿಗ ಸರಿಗ ನಿಮ್ಮ ನಿಮ್ಮ ಇಲಾಖೆಯಲ್ಲಿ ಎಸ್ ಟಿ ಸಮುದಾಯದವರಿಗೆ ಸಿಂಧುತ್ವ ಪ್ರಮಾಣ ಪತ್ರ ಕೊಡ್ತಾ ಇಲ್ಲ. ಏಳು ಎಂಟೆಂಟು ವರ್ಷ ಆಯ್ತು, ಅವ್ರಿಗೆ ಜಾಬ್ ಆಗಿಲ್ಲ. ಎಸ್ಪೆಷಲಿ KALBURGIಯಲ್ಲಿ ಸುಮಾರು ನಲವತ್ತರಿಂದ ನಲವತ್ತೈದು ಜನ ಎಸ್ ಟಿ ಸಮ ಸಮುದಾಯದವರಿಗೆ ಸರ್ ಸಿಂಧುತ್ವ ಪ್ರಮಾಣ ಪತ್ರ ಕೊಡ್ತಾ ಇಲ್ಲ.
ಯಾರಿಗೆ
ಇಡಿ ರಿಪೋರ್ಟ್ ಕೂಡ ಇದ್ರು ಕೂಡ ಕೊಡ್ತಾ ಇಲ್ಲ ಈಗ.
ನೋಡ್ತಾರೆ, ಅದೆಲ್ಲ ಡಿ ಸಿ ರೆಕಮೆಂಡೇಶನ್ ಮೇಲೆ ಮಾಡೋವಂಥದ್ದು, ನಾನು ಹೇಳ್ಬಿಟ್ಟು ಮಾಡೋಂಥಲ್ಲ.
ಅಲ್ಲಲ್ಲ, ಇಡಿ ರಿಪೋರ್ಟ್ ಕೊಟ್ಟು ಕೊಡ್ತಾ ಇಲ್ಲ, ಮೂರು ಮೂರು ನಾಲ್ಕು ವರ್ಷ ಆದ್ರೂ ಕೂಡ.
ಅದು ನೋಡ್ತಾರೆ, ಅದು ಇಡೀ ರಿಪೋರ್ಟ್ ಕೊಟ್ಟು ಇದು ಕರೆಕ್ಟಾಗಿದೆ ಅಂತೇಳಿ ಅದು ಕುಲಶಾಸ್ತ್ರ ಅಧ್ಯಯನದ ಆಧಾರದ ಮೇಲೆ ಕೊಟ್ಟಿದ್ದು ಸರಿಯಾಗಿ ಸಮರ್ಪಕವಾಗಿದ್ದರೆ ಸರಿಯಾಗಿದ್ದರೆ ಕೊಟ್ಟೆ ಕೊಡ್ತೀವಿ.
ಬಟ್ ಅವ್ರಿಗೆ ಜಾಬಿಗೆ ಹೋಗಕ್ ಆಗ್ತಾ ಇಲ್ಲ. ಈಗ
ಪ್ರೋಗ್ರಾಮ್ ಇದೆ ಸರ್ ನಿಮ್ಮ. ಹಾಂ ಹಾಂ
ಬೀದರು ಬಸವ ಕಲ್ಯಾಣದಲ್ಲಿ ಒಂದು ಖಾಸಗಿ ಕಾರ್ಯಕ್ರಮ ಇದೆ. ಇದು
ಬೆಲ್ದಾಳ್ ಸ್ವಾಮೀಜಿ
ಬೆಲ್ದಾಳ್ ಶರಣರವರು ಮತ್ತು ಅಲ್ಲಿಯ ಸಮಾನತೆ ಸಮಾವೇಶ ಹಮ್ಮಿಕೊಂಡು ಆ ಕಾರ್ಯಕ್ರಮಕ್ಕೆ ಬಂದೆ.
ಸಮಾನತೆ ಸಮಾವೇಶ. ಸರ್, ಈಗ ಬೆಳಗಾವಿ ವಿಚಾರ ಅಂದ್ರೆ ಈಗ ಬೆಳಗಾವಿ ಮಹಾರಾಷ್ಟ್ರ ಗಲಾಟೆ ಆಗ್ತಾ ಇದೆ, ಕಂಡಕ್ಟರ್
ಆ ಕಂಡಕ್ಟರ್ನ ಹಲ್ಲೆ
ಕಂಡಕ್ಟರ್ ಮೇಲೆ
ಮೇಲೆ ಹಲ್ಲೆ ಆಗಿ
ಹಲ್ಲೆ ಮಾಡಿದ್ದಾರೆ ಸರ್.
ಕನ್ನಡ ಮಾತಾಡಿ ಅಂತ ಹೇಳಿದ್ದಕ್ಕೆ.
Bus ಸಂಚಾರ ಕೂಡ ಸ್ಥಗಿತವಾಗಿದೆ.
It is ದುರದೃಷ್ಟ ಥರ ನಡೀತಾ ಇರೋದು. ನಾವೆಲ್ಲ ಭಾರತೀಯರು. ಬೆಳಗಾವಿ ಮತ್ತು ಮಹಾರಾಷ್ಟ್ರದ ಗಡಿ ಸಂಬಂಧಪಟ್ಟಾಗಿ ಅನೇಕ ವಿಷಯಗಳು ಚರ್ಚೆಯಾಗಿ ಅಂತಿಮವಾಗಿ ನಮಗೆ ಮತ್ತು ಅವ್ರಿಗೆ ಸೇರಬೇಕಾದಂಥ ಗ್ರಾಮಗಳ ಬಗ್ಗೆ, ಪ್ರದೇಶದ ಬಗ್ಗೆ ಅಂತಿಮವಾದ ತೀರ್ಮಾನ ಸುಪ್ರೀಂ ಕೋರ್ಟ್ ಮುಗಿದ ಮೇಲೆ ಮತ್ತೆ ಆ ಥರ ಪದೇ ಪದೇ ಖ್ಯಾತೆ ತೆಗೆಯೋದು ಸರಿಯಾದ್ದಲ್ಲ. ಅದು ಕಾನೂನು ರೀತಿ ಯಾರು ಇದು ಮಾಡ್ತಾರೆ ಅವ್ರಿಗೆ ಉಗ್ರವಾದ ಶಿಕ್ಷೆ ಮಾಡ್ತೀವಿ.
ಸರ್, ಈಗ ಮತ್ತೆ S C P T S P ಹಣನ ಬಜೆಟ್ನಲ್ಲಿ ಗ್ಯಾರಂಟಿಗಳಿಗೆ ಬೇರೆ ಬೇರೆ ಸ್ಕೀಮ್ಗಳಿಗೆ ಯೂಸ್ ಮಾಡಬೇಕು ಅನ್ನೋದೊಂದು ಚರ್ಚೆ ನಡೀತಾ ಇದೆ ಅಂತೆ. ಅದಕ್ಕೆ ವಿ- ವಿರೋಧ ವ್ಯಕ್ತ ಆಗಿದೆ ಸರ್.
ಅದು
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಿಗೆ ಮಾತ್ರ ಅದನ್ನು ಬಳಸಬೇಕು ಅಂತ.
ಮೊನ್ನೆ ಬಡ್ಜೆಟ್ ತಯಾರಿಕೆ ಪೂರ್ವಭಾವಿ ಸಭೆಯಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ದಲಿತ ಸಂಘಟನೆಗಳ ಮುಖಂಡರನ್ನು, ಸಂಘಗಳನ್ನು ಕರೆದು ಮುಖ್ಯಮಂತ್ರಿಗಳು ನಾನು ಚರ್ಚೆ ಮಾಡಿದ್ವಿ. ಅದರಲ್ಲಿ ಡಿ ಜಿ ಸಾಗರ್ ಅವರು, ಮಾವಳ್ಳಿ ಶಂಕರ್ ಅವರು, ಇಂದೂಧರ್ ಹೊನ್ನಪ್ಪ ಅವರು, ಗುರುಪ್ರಸಾದ್ ಕರಡ್ ಅವರು, ನಾಗರಾಜು, ವೆಂಕಟೇಶು, ಮುನಿಯಪ್ಪ, ವೆಂಕಟಸ್ವಾಮಿ, ಸಿದ್ದರಾಜು, ಬಸವರಾಜು, ಇವಾಗ ಪ್ರಮುಖ ಫ್ರಂಟ್ಲೈನ್ ಲೀಡರ್ಸ್ ಎಲ್ಲ ಇದ್ದರು. ಚರ್ಚೆ ಮಾಡುವಾಗ ಅವರು ಅನೇಕ ಸಲಹೆಗಳನ್ನು ಕೊಟ್ಟಿದ್ದಾರೆ.
S C P T S P ಹಣನ ಬಳಸ್ಕೊಂಡು ಹೇಗೆ ಸಮಾಜನ ಅಭಿವೃದ್ಧಿ ಮಾಡಬೇಕಂತೇಳಿ ಅಷ್ಟಕ್ಕೂ ಅವರು ಅಭಿನಂದನೆ ಹೇಳಿದ್ದಾರೆ. ಏನು ಅಂದರೆ, ದೇಶದಲ್ಲಿ ಕರ್ನಾಟಕ ಎರಡನೇ ರಾಜ್ಯ ಈ ಥರ ಕಾಯ್ದೆ ಮಾಡಿರೋದು. ಬಡ್ಜೆಟ್ಟಿನ ಗಾತ್ರದಲ್ಲಿ ಎಸ್ ಸಿ ಎಸ್ ಟಿಗಳ ಜನಸಂಖ್ಯೆಗೆ ಅನುಗುಣ ಹಣ ಇಟ್ಟು ಅವರ ಅಭಿವೃದ್ಧಿಗೆ ಬಳಸುವಂಥ ಯೋಜನೆ ಎರಡನೇ, Andhra first, second Karnataka. So ಅದನ್ನು ಮಾಡುವಾಗ ಗ್ಯಾರಂಟಿ ಯೋಜನೆಗಳು ಹೊಸದಾಗಿ ಬಂದಿದ್ದಾವೆ. ಗ್ಯಾರಂಟಿ ಯೋಜನೆಗೆ S C P T S P ಹಣನ ಜನರಲ್ ಆಗಿ ಬಳಸಲ್ಲ. ಆ ಕಾಯ್ದೆಯಲ್ಲಿ ನಮಗೆ ನಮೂದಿಸಿದ್ದೀವಿ. S C P T S P ಕಾಯ್ದೆಯಲ್ಲಿ ಒಂದು ಯೋಜನೆಯನ್ನು ಮಾಡುವಾಗ ಆ ಯೋಜನೆಯಲ್ಲಿ ಬರಬಹುದಾದಂಥ ಎಸ್ ಸಿ ಎಸ್ ಟಿ ಜನಗಳಿಗೆ ಮಾತ್ರ S C P T S ಪಿಗಳನ್ನು ಬಳಸಬೇಕು. ಎಂಟೈರ್ ಯೋಜನೆಗೆ ಹಣ ಬಳಸೋಕ್ಕೆ ಸಾಧ್ಯ ಇಲ್ಲ, ಬಳಸೋದು ಇಲ್ಲ, ಬಳಸೋಕ್ಕೆ ಬಿಡೋದು ಇಲ್ಲ. ನಾನು ಮತ್ತು ಮುಖ್ಯಮಂತ್ರಿಗಳು, ನಮ್ಮ ಸರ್ಕಾರ ಮಾಡೋದೇ ಇಲ್ಲ ಹಂಗೆ. ಇದು ತಪ್ಪಾಗಿ ಅರ್ಥೈಸ್ಕೊಂಡಿದ್ರು ಕೆಲವರು. ಅದನ್ನು ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ತಲ್ಲಿ, ಹೊರಗಡೆ, ಈಗ ಎಲ್ಲ ಕಡೆ ಹೇಳ್ತೀನಿ, S C P T S P ಹಣ ಎಸ್ ಸಿ ಎಸ್ ಟಿ ಜನರಿಗೆ ಮಾತ್ರ ಬಳಕೆ ಆಗುತ್ತೆ, ಬೇರೆಯವರಿಗೆ ಬಳಕೆ ಆಗೋದಿಲ್ಲ. ಒಂದು ಯೋಜನೆಗೆ ಇಡೀ S C P T S P ಹಣನ ಉಪಯೋಗ ಮಾಡೋಕ್ಕೆ ಅವಕಾಶವೂ ಇಲ್ಲ ಕಾನೂನಲ್ಲಿ. ಆ ಯೋಜನೆಯಲ್ಲಿ ಬರಬಹುದಂಥ ಎಸ್ ಸಿ ಎಸ್ ಟಿ ಜನಸಂಖ್ಯೆಗೆ ಮಾತ್ರ S C P T S P ಹಣ ಬಳಕೆ ಆಗುತ್ತೆ.
ಈಗ ದಲಿತ ಸಮಾವೇಶ ಎಲ್ಲಿ ಎಲ್ಲಿ ಎಲ್ಲಿ
ಸರಿ, ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯ ಸರ್ಕಾರ ಆರ್ಥಿಕ ಸಂಕಷ್ಟ ಎದುರಿಸ್ತಾ ಇದೆ ಅಂತ ಬಿಜೆಪಿ ಹೇಳ್ತಾ ಇದ್ದಾರೆ.
ಆ ಥರದ ಸನ್ನಿವೇಶ ಏನಿಲ್ಲ. ಗ್ಯಾರಂಟಿ ಯೋಜನೆಗಳು ಜಾರಿ ಆಗ್ತಾ ಇದ್ದಾವೆ, ಅವು ಮುಂದುವರಿತವೆ.
ಈಗ ಇದಕ್ಕೆ ಸರ್ ಬ.
ಅಲ್ಲ, ಈಗ ದಲಿತ ಸಮಾವೇಶ ಮಾಡ್ತಾ ಇರುವಂತದ್ದು ಎಲ್ಲಿಗೆ ಬಂತು?